ನಮಸ್ಕಾರ ಗೆಳೆಯರೇ, ಜೀವನದಲ್ಲಿ ಮದುವೆ ಎಲ್ಲರೂ ಆಗ್ತಾರೆ. ಆದರೆ ಮದುವೆಯಾದ ಮೇಲೆ ಹೊಂದಾಣಿಕೊಂಡು ಜೀವನ ಮಾಡುವುದು ಎಲ್ಲರ ಕೈಯಲ್ಲಿ ಆಗೋದಿಲ್ಲ. ವಿಚ್ಛೇದನೆಗಳು, ಮನಸ್ತಾಪಗಳು, ದೂರಾಗುವಿಕೆ ಈ ತರಹ ಎಲ್ಲ ಸಮಸ್ಯೆಗಳು ಬಂದೊದಗುತ್ತವೆ. ಆದರೆ ಪ್ರೀತಿ, ನಂಬಿಕೆ ಇದ್ದಲ್ಲಿ ಮಾತ್ರ ಎಲ್ಲವನ್ನ ಜಯಿಸಬಹುದು. ಇದೆಲ್ಲದಕ್ಕೆ ಭದ್ರ ಬುನಾದಿಯೇ ವಿವಾಹ. ಹೀಗಾಗಿ ವಿವಾಹ ಆಗಬೇಕಾದರೆ ವಧು ಹಾಗೂ ವರರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಹೇಳೋಕೆ ಇಷ್ಟಪಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Veda Samskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೇ, ವಿವಾಹಕ್ಕೆ ವಧುವರರ ಅರ್ಹತೆ ಹೇಗಿರಬೇಕು ಗೊತ್ತೇ? ಸಮಾನ ಮುದ್ವಹೇತ್ ಪತ್ನಿಂ ಕುಲಶೀಲ ವಯೋಗುಣೈಹಿ ತಯಾ ಸಹ ಚರೇದ್ಧರ್ಮಂ ಶ್ರೌತ ಸ್ಮಾರ್ತಂ ಯಥಾವಿಧಿ. ಅಂದರೆ ಕುಲ, ಶೀಲ, ವಯಸ್ಸು ಈ ಗುಣಗಳಿಂದ ತನಗೆ ಸಮಾನಳಾದ ವಧುವನ್ನೇ ತನ್ನ ಪತ್ನಿಯನ್ನಾಗಿ ವರಿಸಬೇಕು. ಅಂದರೆ ವಿವಾಹಕ್ಕೆ ಸಿದ್ಧಳಾದ ವಧುವಿನ ಕುಲ ಬಹಳ ಪ್ರಶಸ್ತವಾಗಿರಬೇಕು. ಅವಳ ಮನೆತನದಲ್ಲಿ ವರ್ಣೋಚಿತವಾದ ಸಂಸ್ಕಾರಗಳು ನಡೆಯುತ್ತಿರಬೇಕು. ಅವಳದ್ದು ಗಂಡು ಸಂತತಿಯ ಇರುವ ಮನೆಯಾಗಿರಬೇಕು. ಅಪಸ್ಮಾರ ಮೊದಲಾದ ರೋಗಗಳು ಇಲ್ಲದ ಕುಟುಂಬ ಅವಳದಾಗಿರಬೇಕು. ಎರಡನೇದಾಗಿ ಸಚ್ಚಾರಿತ್ರ ಸಂಪನ್ನಳಾಗಿರಬೇಕು. ಅಂದರೆ ಧರ್ಮಸಿಂಧುಕಾರರು ಹೇಳುವಂತೆ ಅನ್ಯನ್ಯ ಪೂರ್ವಿಕಾಂ ಪೂರ್ವಂ ಪುರುಷಾಂತರಾಪಿರ್ಗೃಹತಾಂ, ಅಂದರೆ ಮೊದಲು ಒಂದು ವಿವಾಹವನ್ನ ಮಾಡಿಕೊಂಡವಳಾಗಿರಬಾರದು. ಇನ್ನು ವಯಸ್ಸಿನ ಬಗ್ಗೆ ಧರ್ಮಸಿಂಧುಕಾರರು ಹೀಗೆ ಹೇಳ್ತಾರೆ, ವಯಸ್ಸ ಪ್ರಮಾಣತಶ್ಚ ನ್ಯೂನ್ಯಾಂ ಅಂತ. ಅಂದ್ರೆ ವಯಸ್ಸು ಹಾಗೂ ಎತ್ತರದಲ್ಲಿ ವರನಿಗಿಂತ ಕಡಿಮೆ ಇರಲೇಬೇಕು. ಇದನ್ನೇ ಮನು ಹೀಗೆ ಹೇಳ್ತಾನೆ, ಗುರುಣಾನುಮತಃ ಸ್ನಾತ್ವಾ ಸಮಾವೃತ್ತೋ ಯಥಾವಿಧಿ ಉದ್ವಹೇದ್ವಿಜೋ ಭಾರ್ಯಾಂ ಸವರ್ಣಾಂ ಲಕ್ಷಣಾನ್ವಿತಾಂ. ಅಂದರೆ ತನಗಿಂತ ಹೆಚ್ಚು ಎತ್ತರದ ದುಷ್ಟ ಸ್ವಭಾವದ ಕನ್ಯೆಯು ಉಚಿತವಲ್ಲ. ಲಕ್ಷಣವತಿಯಾದ ಸೌಮ್ಯ ಹೆಸರಿನ ಹಂಸ ಗಜಗಳಂತೆ ನಡೆಯುವ ಕನ್ಯೆ ವಿವಾಹಕ್ಕೆ ವಿಹಿತ. ಗುಣಗಳಿಂದ ಸಮಾನಳು ಎನ್ನುವುದಕ್ಕೆ ಕೆಲವು ಮಾತುಗಳನ್ನು ಹೀಗೆ ತಿಳಿಯಬಹುದು. ಕನ್ಯೆಯೇ ರೂಪವತಿಯಾಗಿರಬೇಕು. ಗೆಳೆಯರೇ, ಶ್ರೀಮದಾಚಾರ್ಯರು mahabaratha ತಾತ್ಪರ್ಯ ನಿರ್ಣಯದಲ್ಲಿ ಸ್ತ್ರೀಯರ ರೂಪವೆಂಬ ಗುಣದ ಬಗ್ಗೆ ಹೀಗೆ ಹೇಳ್ತಾರೆ, ಯತ್ರ ರೂಪಂ ತತ್ರ ಗುಣಾಹ. ಅಂದ್ರೆ ರೂಪವಿದ್ದಲ್ಲಿ ಗುಣಗಳೂ ಸಹ ಇದ್ದೇ ಇರುತ್ತದೆ. ಇಲ್ಲಿ ರೂಪವೆನ್ನುವುದಕ್ಕೆ ಕೇವಲ ಬಣ್ಣವೆಂದು ಅರ್ಥವಲ್ಲ, ಸೌಂದರ್ಯ ಎಂದು ಅರ್ಥ. ಸೌಂದರ್ಯ ಪ್ರಧಾನವೆನ್ನಿಸಿ ಬಣ್ಣ ಗೌಣವೆನ್ನಿಸುತ್ತದೆ. ಸೌಂದರ್ಯವೂ ಕೂಡ ಸಹಜವಾಗಿರಬೇಕೇ ಹೊರತು ಅಲಂಕಾರ ಸಾಧನಗಳಿಂದ ಕೂಡಿದ್ದಾಗಿರಬಾರದು. ವರ ಇತ್ಯಾದಿ ಕಾರಣಗಳಿಂದ ದುಷ್ಟ ಸ್ತ್ರೀಯರಿಗೂ ಸೌಂದರ್ಯ ಉಂಟಾಗುವ ಸಾಧ್ಯತೆಗಳುಂಟು. ಆದರೆ ಸಹಜ ಸೌಂದರ್ಯದಿಂದ ಕೂಡಿದ ರೂಪ ಮಾತ್ರ ಸಹಜ ಗುಣವತಿಯರಾದ ಸ್ತ್ರೀಯರಲ್ಲಿಯೇ ನೋಡಲು ಸಿಗುತ್ತದೆ.
ಇನ್ನು ಕನ್ಯೆಯಲ್ಲಿ ಇರಲೇಬೇಕಾದ ಅತ್ಯಂತ ಮಹತ್ವದ ಗುಣಗಳು ಏನು ಗೊತ್ತಾ? ಭಕ್ತ್ಯ ದಾಹ ಸ್ತ್ರೀಷು ನಿತ್ಯಶಃ. ಅಂದರೆ ಭಗವಂತನಲ್ಲಿ ಭಕ್ತಿ, ಗುರು ಹಿರಿಯರಲ್ಲಿ ಆದರ, ಅತ್ತೆ ಮಾವಂದಿರನ್ನ ಗೌರವದಿಂದ ಕಾಣುವ ಮನಸ್ಸು, ಗಂಡನ ಮನೆಯವರಲ್ಲಿ ಆತ್ಮೀಯತೆ, ಮಿತ ಹಿತ ಮೃದುವಾದ ಮಾತುಗಾರಿಕೆ ಮತ್ತು ಕಷ್ಟ ಸಹಿಷ್ಣುತೆ ಮೊದಲಾದವು. ಗೆಳೆಯರೆ, ಈಗಿನ ಕಾಲದಲ್ಲಿ ಇಷ್ಟೆಲ್ಲ ಹುಡುಕಿಕೊಂಡು ಮದುವೆಯಾಗುವುದು ಕಷ್ಟ. ಆದರೆ ಇರೋದರಲ್ಲೇ ತೃಪ್ತಿ ಪಡಬೇಕು, ಒಳ್ಳೆಯರಾಗಿರಬೇಕು. ಇನ್ನು ವರರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.